ಸರ್, ಇನ್ನೊಂದ್ರಿ
ಅದು ಕೂರ್ಬೇಡಪ್ಪ ಹಂಗೆ.
ಸರ್, ಹೆಲ್ಪ್ ಲೈನ್ ನಂಬರ್ B connect ಆಗಲ್ಲ ಉಂಟು ಸರ್. ಟೋಟಲ್ ಯಾರ ರೈತರು ಯಾರ್ದು ಆಗಲ್ರಿ ಸರ್, ಒಟ್ಟೆ ಕನೆಕ್ಟ್ ಆಗಲ್ಲ.
ಇಲ್ಲ, ಕಾಂಪ್ಲೇಂಟ್ ಕೂಡ ನಂಬರ್ ಬಂದ್ ಮಾಡಕ್ರಿ ಪೂರಾ.
ಹಾ, ಬಂದ್ ಮಾಡೈತಾರ ಸರ್.
ಗ್ರಾಮದಲ್ಲಿ
ನೀವು ಹಿಂದಕ್ಕೆ ರಾಮ್ರು.
ರೈತರು ಯಾವ ರೀತಿ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ ನಾವೆಲ್ಲ ನೋಡ್ತಾ ಇದ್ದೀವಿ. ಸಂಪೂರ್ಣವಾಗಿ ಇವತ್ತು ಬೆಳೆ ನಾಶ ಆಗಿರುವಂಥದ್ದು 80-90% ಇವತ್ತು ತೊಗರಿ ಇರ್ಬೋದು, ಉದ್ದಿರ್ಬೋದು, ಸೋಯಾಬೀನ್ ಇರ್ಬೋದು, ಹೆಸರು. ಅದೇ ಯಾವುದೇ ರೈತರಿಗೆ ಈ ಬಾರಿ ಬೆಳೆ ಚೆನ್ನಾಗಿ ಬಂದಿದ್ರೂ ಸಹ ಕಳೆದ 2 ತಿಂಗಳಿಂದ ಏನು ಭೀಕರ ಮಳೆ, ಅತಿವೃಷ್ಟಿ, ಮತ್ತೊಂದು ಕಡೆ ಜಲಾಶಯಗಳಿಂದ ಹೆಚ್ಚು ನೀರನ್ನು ಒಳಹರಿವು ಆಗಿರುವ ಪರಿಣಾಮವಾಗಿ ಇವತ್ತು ನದಿ ತೀರದಲ್ಲೂ ಕೂಡ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಇಲ್ಲೂ ಕೂಡ ಮಳೆ ಹೆಚ್ಚಾಗಿ ಸಂಪೂರ್ಣವಾಗಿ ಇವತ್ತು ನಾಶ ಆಗಿರುವಂಥದ್ದು. ಹಾಗಾಗಿ ರೈತರ ಅಪೇಕ್ಷೆ ಇರುವಂಥದ್ದು ಇಂಥ ದುಸ್ಥಿತಿ ಇವತ್ತು ರಾಜ್ಯದ ರೈತರು ಇವತ್ತು ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ, ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು ಈ ಭಾಗದ ರೈತರ ಒತ್ತಾಯ ಏನು ರಾಜ್ಯ ಸರ್ಕಾರಕ್ಕೆ ಅಂತ ಹೇಳಿದ್ರೆ, ರೈತರ ಬಗ್ಗೆ ಈ ರಾಜ್ಯ ಸರ್ಕಾರ ಕಣ್ತೆರೆದು ನೋಡಬೇಕಾಗ್ತದೆ. ಮಾನವೀಯತೆ ದೃಷ್ಟಿಯಿಂದ ಈ ನಾಡಿನ ಬೆನ್ನೆಲುಬಾಗಿರುವಂತಹ ರೈತನ ಸಂಕಷ್ಟಕ್ಕೆ ಸ್ಪಂದನೆ ಮಾಡಬೇಕಾಗಿರುವಂಥದ್ದು ರಾಜ್ಯ ಸರ್ಕಾರದ ಆದ್ಯ ಕರ್ತವ್ಯ. ಹಾಗಾಗಿ ರೈತರ ಅಪೇಕ್ಷೆ ಇರುವಂಥದ್ದು, ಯಾಕಂದ್ರೆ ಅವ್ರು ಇನ್ನೇನು ಕೂಡ ಸರ್ಕಾರದ ಕಡೆನೇ ನೋಡಬೇಕಾಗ್ತದೆ. ಏನು ಬೆಳೆ ಸಾಲ ಇದೆ ಅದನ್ನು ಮನ್ನಾ ಮಾಡಬೇಕು ಅನ್ನುವ ಒತ್ತಾಯವನ್ನು ಕೂಡ ನಮ್ಮ ರೈತ ನಾಯಕರು ಮಾಡ್ತಾ ಇರುವಂಥದ್ದು, ಮುಖಂಡರು ಮಾಡ್ತಾ ಇರುವಂಥದ್ದು. ಇದು ರಾಜ್ಯ ಸರ್ಕಾರ ಇದೇನು ಹಿಂದೆನೂ ಕೂಡ ಬಿಜೆಪಿ ಸರ್ಕಾರ ಇದ್ದಾಗ ಇದೇ ರೀತಿ ಅತಿವೃಷ್ಟಿ ಪರಿಸ್ಥಿತಿ ಬಂದಾಗ ಯಡಿಯೂರಪ್ಪರವರು ಮುಖ್ಯಮಂತ್ರಿ ಇದ್ರು, ಒಂದು ಕ್ಷಣ ಕೈಕೊಟ್ಟು ಕೂತಿರ್ಲಿಲ್ಲ. ಬೀದರು, ರಾಯಚೂರು, ಗುಲ್ಬರ್ಗ, ಬಳ್ಳಾರಿ, ಬೆಳಗಾವಿ ಸ್ವತಃ ಮುಖ್ಯಮಂತ್ರಿಗಳಿಗೆ ಅವರೇ ಹೋಗಿದ್ರು. ಆಗ ಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡ್ತೇನೆ, ವೈಮಾನಿಕ ಸಮೀಕ್ಷೆಲ್ಲ ಬದಿಗಿಟ್ಟು ಕೃಷಿ ಸಚಿವರನ್ನ, ಕಂದಾಯ ಸಚಿವರನ್ನ, ನಿಮ್ಮ ಉಸ್ತುವಾರಿ ಸಚಿವರನ್ನು ಕೂಡ ಕರ್ಕೊಂಡು ಬಂದು ಗ್ರೌಂಡಲ್ಲಿ ಹಕೀಕತ್ ಏನಿದೆ ಅದನ್ನು ಅರ್ಥ ಮಾಡಿಕೊಂಡ್ರೆ ರೈತರು ನ್ಯಾಯ ಕೊಡೋದಕ್ಕೆ ಸಾಧ್ಯ ಆಗ್ತದೆ. ಬೆಳೆ ಖಾಲಿ ಆಕಾಶದಲ್ಲಿ ನೀವು ಸಮೀಕ್ಷೆ ಮಾಡ್ಕೊಂಡು ಹೋದ್ರಿ ಅಂತ ಹೇಳಿದ್ರೆ ಅದರಿಂದ ಏನೂ ರೈತರಿಗೆ ನ್ಯಾಯ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಧಿಕಾರಿಗಳು ನಂಬ್ಕೊಂಡು ಕೂರೋದು ಬೇಡ. ದಯವಿಟ್ಟು ನೀವು ಕೂಡ ಬಂದು ರೈತನ ಪರಿಸ್ಥಿತಿಯ ಬಗ್ಗೆ ಯೋಚನೆ ಮಾಡಬೇಕು, ಹಾಗೆ ರೈತನಿಗೆ ಸಹಕಾರ ನೀಡಬೇಕು ಅಂತ ನಾನು ವಿನಂತಿ ಮಾಡ್ತೇನೆ, ಆಗ್ರಹ ಕೂಡ ಮಾಡ್ತೇನೆ. ನೋಡಿ, ಈಗ ಸೋಯಾಬೀನ್ ಎಲ್ಲ ಏನು ಬೆಳೀತಾ ಇದ್ದಾರೆ, ಕನಿಷ್ಠ ಎಕರೆಗೆ ರೈತರ ಅಪೇಕ್ಷೆ ಇರುವಂಥದ್ದು ಒಂದು 40-50 ಸಾವಿರ ಆದರೂ ಕೂಡ ನಮಗೆ ಪರಿಹಾರ ನೀಡಬೇಕು ಅನ್ನೋ ಅಪೇಕ್ಷೆ ಇದೆ. ಯಾಕಂದ್ರೆ ಆ ರೀತಿ ಯಾಕಂದ್ರೆ ಸಾಲ ಸೋಲ ಮಾಡಿಕೊಂಡು ಒಬ್ಬ ರೈತರು ಇವತ್ತು ತಾಳೆ ಅಡ ಇಟ್ಟು ಇವತ್ತು ಸಾಲ ಮಾಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಚಿನ್ನ ಒಡವೆನ ಅಡ ಇಟ್ಟು ಇವತ್ತು ಸಾಲ ತಂದಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟು ಇದ್ದಾವೆ. ಇದು ಉತ್ಪ್ರೇಕ್ಷೆ ಅಲ್ಲ. ಒಟ್ಟಾರೆಯಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರೈತರು ವಿಶೇಷವಾಗಿ ಇವತ್ತು 2 ತಿಂಗಳಿಂದ ಸುರಿದಂಥ ಮಳೆ, ಕಳೆದ ನಾನು ರೈತರ ಹತ್ರ ಮಾತನಾಡ್ತಿದ್ದೆ, ಕಳೆದ 30-40 ವರ್ಷದಲ್ಲಿ ಈ ರೀತಿ ಮಳೆ ನೋಡೇ ಇರಲಿಲ್ಲ.
ಇಲ್ಲ ಸರ್, ಹೈಯೆಸ್ಟ್
ಹೈಯೆಸ್ಟ್ ಈಗ 60% 70% ಮಳೆ ಜಾಸ್ತಿ ಆಗಿದೆ. 89% ಇದು ಸಂಪೂರ್ಣ ಬೆಳೆ ನಾಶ ಆಗಿರುವಂಥದ್ದು.
ಬೆಳೆ ಲಾಸ್.
ಆಗ ರಾಜ್ಯ ಸರ್ಕಾರ ಇವತ್ತು ಗಂಭೀರವಾಗಿ ತೆಗೆದುಕೊಂಡು ರೈತರ ಸಂಕಷ್ಟಕ್ಕೆ ಸ್ಪಂದನೆ ಮಾಡಬೇಕು ಅಂತೇಳಿ ತಮ್ಮ ಮುಖೇನ ಆಗ್ರಹವನ್ನು ಮಾಡ್ತಾರೆ.
ಸರ್, ಅಂದ್ರೆ ಈಗ ಸ್ವತಃ ಮುಖ್ಯಮಂತ್ರಿಗಳೇ ಭೇಟಿ ಕೊಡ್ಬೇಕೇನು ಸರ್ ಸಮೀಕ್ಷೆಗೆ?
ರೈತರ ಸಾಲ ಮನ್ನಾ ಬಗ್ಗೆ ಹೇಳ್ತಾರಲ್ಲ.
ಇಲ್ಲ ರೀ, ಅವರು ಮುಖ್ಯಮಂತ್ರಿಗಳು ನಾಳೆ ಗುಲ್ಬರ್ಗ ನಾಳೆ ನಡೆದು ಬರ್ತಾರೆ ಅಂತಿದೆ.
ಹಾಂ ಸರ್.
ಆದರೆ ಕಂದಾಯ ಸಚಿವರು ಏನು ಮಾಡ್ತಾ ಇದ್ದಾರೆ, ಕೃಷಿ ಸಚಿವರು ಏನು ಮಾಡ್ತಾ ಇದ್ದಾರೆ, ಇವತ್ತು ಉಸ್ತುವಾರಿ ಸಚಿವರು ಏನು ಮಾಡ್ತಾ ಇದ್ದಾರೆ? ಅಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಕೂತ್ಕೊಂಡು AC ಚೇಂಬರಲ್ಲಿ ಕೂತ್ಕೊಂಡು ಅಂದರೆ ರೈತರ ಪರಿಸ್ಥಿತಿನೂ ಹಾಗೆ ಅವಲೋಕನ ಮಾಡ್ತೀರಾ? ರೈತರ ಸಮಸ್ಯೆಯಲ್ಲಿದ್ದಾಗ, ಸಂಕಷ್ಟದಲ್ಲಿದ್ದಾಗ ಬರಬೇಕಾಗ್ತದೆ, ರೈತರ ಮನೆ ಬಾಗಿಲಿಗೆ ಹೋಗ್ಬೇಕಾಗ್ತದೆ, ರೈತರ ಹೊಲಕ್ಕೆ ಹೋಗ್ಬೇಕಾಗ್ತದೆ. ಹಾಗಾಗಿ ಎಲ್ಲವೂ ಕೂಡ ಉಸ್ತುವಾರಿ ಸಚಿವರು ಕೂಡ ಗಮನಿಸಬೇಕು, ಕೃಷಿ ಸಚಿವರು, ಕಂದಾಯ ಸಚಿವರು ಕೂಡ ಗಮನಿಸಬೇಕು. ಮುಖ್ಯಮಂತ್ರಿಗಳು ಒಂದು ರೀತಿ ರಾಜ್ಯ ಸರ್ಕಾರ ಕೇವಲ ಬೆಂಗಳೂರಿಗೆ ಸೀಮಿತ ಆಗಿಬಿಟ್ಟಿದೆ, ಅದೇ ದುರಂತ. ಇವತ್ತು ಕೂಡ ನಾನು ಅಲ್ಲೂ ಕೂಡ ಕಂಪ್ಲೇಂಟ್ ಮಾಡ್ತಾ ಇದ್ರು, ಪಕ್ಕದ ಹೊಲಕ್ಕೆ ಬಂದು ಸರ್ವೆ ಮಾಡ್ಕೊಂಡು ಹೋಗಿದ್ರೆ ಈ ಹೊಲಕ್ಕೆ ಬಂದಿಲ್ಲ.
ಸರ, ನಿಮ್ದು ಗಮನಕ್ಕೆ ಸರ.
ಆಮೇಲೆ ಹಾಗಾಗಿ ಇನ್ಶೂರೆನ್ಸ್ ಇರ್ತಕ್ಕಂಥ ರೈತರಿಗೆ ಸಂಕಷ್ಟದಲ್ಲಿ ಸ್ಪಂದನೆ ರಾಜ್ಯ ಸರ್ಕಾರದ ಕರ್ತವ್ಯ ಅದು.
ಹಾಂ ಸರ್.
ಈ ಇನ್ಶೂರೆನ್ಸ್ ಏಜೆನ್ಸಿನ ಗುರ್ತು ಮಾಡೋದು ಯಾರು? ರಾಜ್ಯ ಸರ್ಕಾರ ಮಾಡ್ತದೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಆ ಎಲ್ಲ ಇನ್ಶೂರೆನ್ಸ್ ಏಜೆನ್ಸಿಗಳು ಕೂಡ ಅವ್ರೇನು ಉಪಕಾರ ಮಾಡೋದು ಬೇಡ, ಅವರ ಕರ್ತವ್ಯ ಇದೆ. ಆ ಕರ್ತವ್ಯವನ್ನು ಎಲ್ಲೇ ಇನ್ಶೂರೆನ್ಸ್ ಕಂಪ್ನಿಗಳು ಅವರು ಕೂಡ ನಿಭಾಯಿಸಬೇಕಾಗ್ತದೆ.
ಹೆಲ್ಪ್ಲೈನ್ ಏನೋ ಫೋನ್ ಎತ್ತುತ್ತಾ ಇಲ್ಲ, ಮಾಡ್ತಾ ಇಲ್ಲ ಅಂತ.
ಧನ್ಯವಾದ.